Hi friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಶೀಲಾ ಒಂದು ಏಶಿನ ಖರೀದಿ ಮಾಡಿ ಬಿಡ್ತಾಳೆ. ಒಂದು ಒಂದೂವರೆ ಲಕ್ಷದ ಖರೀದಿನ ಏಶಿ ಏಶಿನ ಖರೀದಿ ಮಾಡಿ ಅದನ್ನು ಏನು ಮಾಡ್ತಾಳೆ, ರಂಗನಾಥ ಮನೆಗೇನೆ ಪಾರ್ಸಲ್ ಕಳಿಸ್ತಾರೆ. ಆ ಪಾರ್ಸಲ್ ಬರುತ್ತೆ. ಬಂದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ ನೋಡ್ಬಿಟ್ಟು. ರಂಗನಾಥನವ್ರು ಯಾರು ಇಲ್ಲಿ ಅಂತ ಅವರು ಪಾರ್ಸಲ್ದವ್ರು ಹೇಳ್ತಾರೆ. ಏಯ್ ಯಾಕೋ ನಮ್ಮಪ್ಪ ಕಣಯ್ಯ, ಹೇಗೋ ಮಾತಾಡ್ತಿದ್ಯಾ, ಸ್ವಲ್ಪ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇರಲಿ ಅಂತ ಸೂರ್ಯ ಅಂತಾರೆ. ಸಾರಿ ಸರ್ ಅಂದ್ಬಿಟ್ಟು, ಸರ್ ಒಂದು ಪಾರ್ಸಲ್ ಇದೆ ಅಂದ್ಬಿಟ್ಟು ನೋಡಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಏನಿದು ಇಷ್ಟೊಂದು ದೊಡ್ಡ ಪಾರ್ಸಲ್ಲು ನನ್ನ ಹೆಸರಲ್ಲಿ ಯಾರು ಕಳಿಸಿದ್ರು ಅಂದ್ಬಿಟ್ಟು ರಂಗನಾಥ್ ಅವರು ಸೂರ್ಯ ಅವರು ನೋಡ್ತಾರೆ. ಅದು ಎ ಸಿ ಆಗಿರುತ್ತೆ. ಓ, ಈ ಸೋನ್ ಪಾಪಡಿ ಅಮ್ಮಂದ ಇದೆಲ್ಲ ಕೆಲಸ, ನಮ್ಮ ಅಂಗಡಿಲೇ ಖರೀದಿ ಮಾಡಿಬಿಟ್ಟು ನಮ್ಮ ಮುಂದೆನೇ ಒಂದೂವರೆ ಲಕ್ಷದಕ್ಕೂ ಎ ಸಿನ ಖರೀದಿ ಮಾಡಿಬಿಟ್ಟು ನಮಗೆ ಕಳಿಸಿದ್ದೀವಿ ಅಂದ್ಬಿಟ್ಟು ನಮ್ಮಪ್ಪನ ಅವಮಾನ ಮಾಡೋಕೆ ಕಳಿಸಿರೋದು, ನಮಗೇನು ಬೇಡ ಇದು, ವಾಪಸ್ ತಗೊಂಡೋಗಿ ಅಂತ ಸೂರ್ಯ ಅಂತಾನೆ. ಆಗ ರಂಗನಾಥ್ ಅಂತಾರೆ, ಇದು ನಮ್ಗೆ ಅವಶ್ಯಕತೆ ಇಲ್ಲ, ಬೇಡ ತಗೊಂಡೋಗಿ ಅಂತ ಹೇಳ್ತಾರೆ. ಸರಿ ಸರ್ ಅಂತ ಅವ್ರೇನೇನು ಮಾಡ್ತಾರೆ, ತಗೊಂಡು ಹೋಗ್ತಾರೆ. ತಗೊಂಡೋದಾಗ ಇಲ್ಲಿ ವಾಪಸ್ ಹೋಗುತ್ತೆ. ವಾಪಸ್ ಹೋದಾಗ ಅಲ್ಲಿ ವಾಸುದೇವ್ ಮತ್ತು ಶೀಲಾ ಮಾತಾಡ್ತಾರೆ, ಏನ್ರಿ ಸೂರ್ಯನಿಗೆ ಇಷ್ಟು ಕೊಬ್ಬ, ನಾವು ಎ ಸಿ ಖರೀದಿ ಮಾಡಿ ಕಳಿಸಿದ್ರೆ ನಮಗೆ ವಾಪಸ್ ಕಳಿಸ್ಬಿಟ್ಟು ಅವಮಾನ ಮಾಡ್ತಿದ್ದಾರಲ್ರಿ ಅಂದಾಗ ವಾಸುದೇವ್ ಅಂತಾನೆ, ನೀನು ಯಾಕೆ ಕಳ್ಸಕ್ಕೆ ಹೋಗಿದ್ದೆ ಅದನ್ನು ಅಂತಂದಾಗ, ಅದೇ ರೀ ನಮ್ಮ ಮಗಳು ಶ್ರುತಿ ಚೆನ್ನಾಗಿರ್ಬೇಕಲ್ವಾ, ಸೊ ಹಾಗಾಗಿ ಕಳಿಸಿದೆ. ಶ್ರುತಿಗೆ ಬೇರೆ ಈಗ ಬೇರೆ ಬೇಸಿಗೆ ಸ್ಟಾರ್ಟ್ ಆಯ್ತಲ್ವಾ, ಅವಳಿಗೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಕಳಿಸ್ದೆ ಅಂತಂದಾಗ, ಅಲ್ಲ ಕಣೆ ಈ ರೀತಿ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ರೆ ಅವಳಾದರೂ ನಮ್ಮ ಮನೆಗೆ ಹೇಗೆ ಬರ್ತಾಳೆ, ಹಾಂ ಸೊ ಅಲ್ಲೇ ಇರಲ್ವಾ, ಹಾಗಾಗಿ ನೀನು ಕಳಿಸಿರೋದೇ ಫಸ್ಟ್ ಆಫ್ ಆಲ್ ತಪ್ಪು ಅಂತ ಬೈತಾಳೆ. ಹೌದಲ್ವಾ, ಇದು ನನಗೆ ಗೊತ್ತೇ ಆಗಲಿಲ್ಲ ರೀ, ಮಗಳ ಮೇಲೆ ಪ್ರೀತಿಗೆ ಕಳಿಸ್ಬಿಟ್ಟೆ ಅಂತ ಹೇಳ್ತಾರೆ. ಸರಿ ಸರಿ ಈಗ ಏನು ಮಾಡೋದ್ರಿ ಅಂತ, ಈಗ ಏನು ಮಾಡೋದಂದರೆ ಅಣ್ಣ ತಮ್ಮನಿಗೆ ಆ ಸೂರ್ಯನಿಗೆ ಮರ್ಯಾದೆ ಹೆಂಗೆ ತೆಗೆಯೋಣ ನೋಡು ಅಂದ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡಿ ಮಾತಾಡ್ಕೊಳ್ತಾರೆ. ಇದೇನು ಮಾಡೋಣ, ಈ ಎ ಸಿನ ತಿರ್ಗಾ ಆ ಮನೋಜನ್ಗೆ ವಾಪಸ್ ಕೊಟ್ಬಿಡೋಣ ಅಂತಾರೆ. ಹೌದಲ್ವಾ, ಇದು ಗುಡ್ ಐಡಿಯಾ ಅಂದ್ಬಿಟ್ಟು ಏನು ಮಾಡ್ತಾರೆ, ಎ ಸಿನ ವಾಪಸ್ ಮಾಡ್ತಾರೆ. ಆಗ ಆಂಟಿ ಏನಾಯ್ತು ಆಂಟಿ, ಏನಾದರೂ ಪ್ರಾಬ್ಲಮಾ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮಾ, ಅದ ಐದಾ ಅಂತ ಮಾತಾಡ್ತಾ ಇರ್ತಾನೆ ಮನೋಜ. ರೋಹಿಣಿ ಕೂಡ ಏನಾಯಿತು ಹೇಳಿ ಆಂಟಿ ಅಂತ ಹೇಳ್ತಾರೆ. ಏನಿಲ್ಲ ಕಣಪ್ಪ, ನಿಮಗಿದು ನಮಗಿದು ಬೇಡ, ನಿಮಗೆ ಅಂತ ಗಿಫ್ಟ್ ಕೊಡೋಕ್ಕೆ ಅಂತ ತೊಗೊಂಡಿದ್ವಿ ನಿಮ್ಮ ಮನೆಗೇನೆ, ಆದರೆ ಆ ಸೂರ್ಯ ಇದಾನಲ್ಲ, ಆ ಸೂರ್ಯನಿಗೆ ನಿನ್ ಕಂಡ್ರೆ ಆಗಲ್ವೋ ಏನೋ, ಸೊ ಹಾಗಾಗಿ ಈ ಒಂದು ಲಕ್ಷದ ಏಶನು ವಾಪಸ್ ಕಳಿಸಿದ್ದಾನೆ ಅಂತ ಅಲ್ಲೇ ಪಿನ್ ಇಟ್ಬಿಡ್ತಾರೆ ಅಣ್ಣ ತಮ್ಮನಿಗೆ ಜಗಳ ಆಗಂಗೆ. ಸೊ ಹೌದಾ ಅಂದ್ಬಿಟ್ಟು ಏನು ಮಾಡ್ತಾರೆ, ಸರಿ ನಿಮ್ಮ ದುಡ್ಡನ್ನ ವಾಪಸ್ ಕೊಡ್ತೀವಿ ಆಂಟಿ ಅಂತ ರೋಹಿಣಿ ಅಂತಾಳೆ. ಇಲ್ಲ ಇಲ್ಲ ಪರವಾಗಿಲ್ಲ ಕಣಮ್ಮ, ಈಗೇನು ಅವಸರ ಇಲ್ಲ, ಬೇಡ ಪರವಾಗಿಲ್ಲ, ಮೊದಲೇ ಒಣಗಿ ಅಲ್ವಾ, ಬೇಡ ಅಂತ ಹೇಳ್ತಾರೆ. ಇಲ್ಲ ಆಂಟಿ ತೆಗೆದು ಕೊಡ್ತೀವಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಅವರ ಒಂದು ಮಾಂಗಲ್ಯ ಚೈನನ್ನು ಅಡ ಇಟ್ಟು ದುಡ್ಡು ಕೊಡುವಂಥ ವ್ಯವಸ್ಥೆ ಕೂಡ ಮಾಡ್ತಾರೆ. ಈ ಕಡೆ ಮನೋಜನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅಲ್ಲೆಲ್ಲ ಕಸ್ಟಮರ್ಸ್ ಬಂದಿರ್ತಾರಲ್ವ, ಮೊದಲೇ ಬೋಣಿಗೆ ಮೊದಲೇ ದಿನ ತೊಗೊಂಡಿರೋದೇ ವಸ್ತುಗಳು ರಿಟರ್ನ್ ಆಗ್ತಿದೆ ಅಂದರೆ ಈ ಅಂಗಡಿ ಚೆನ್ನಾಗಿದ್ವೋ ಇಲ್ಲ ಅಂದ್ಬಿಟ್ಟು ಏನಾಗುತ್ತೆ, ಅವ್ರಿಗೂ ಕೂಡ ಡೌಟ್ ಬರುತ್ತೆ. ಅಲ್ಲಿರೋರೆಲ್ಲ ವಾಪಸ್ ಹೋಗ್ತಾ ಇರ್ತಾರೆ ಕಸ್ಟಮರು. ಅದನ್ನು ನೋಡಿದಂಥ ರೋಹಿಣಿ ಮನೋಜ್ಗೆ ಸಿಟ್ಟ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಸೂರ್ಯನ ಮೇಲೆ ಸಿಟ್ಟು ಬರುತ್ತೆ. ಪಾಪ ಸೂರ್ಯ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಯಾಕಂದರೆ ಅವರು ವಸ್ತುಗಳನ್ನ ತಗೊಂಡು ಅವ್ರ ಮನೆಗೆ ಇಟ್ಕೋಬೇಕೇ ವಿನಃ ಗಿಫ್ಟ್ ಕೊಡೋಕ್ಕೆ ಅಂತ ಒಂದೊಂದು ಲಕ್ಷ ರೂಪಾಯಿ ಗಿಫ್ಟ್ ಕೊಟ್ಟು ಅವಮಾನ ಮಾಡ್ತಾರೆ ಅಂತ ಅವ್ನು ವಾಪಸ್ ಕಳಿಸ್ತಾನೆ. ಆದರೆ ಅವ್ರು ತಾವು ಇಟ್ಕೋಬೋದಾಗಿತ್ತು, ಅಂಗಡಿ ಕಳಿಸ್ತಾರೆ. ಓ ಇದೆಲ್ಲ ಆಗಿರೋದು ಈ ಸೂರ್ಯನಿಂದೆ ಅಂದ್ಬಿಟ್ಟು ಈ ಮನೋಜ ತುಂಬ ಕೋಪ ಮಾಡಿಕೊಂಡು ಮನೆಗೆ ಬರ್ತಾನೆ. ಏಯ್ ಸೂರ್ಯ ಸೂರ್ಯ ಅಂತ ಬಂದ್ಬಿಟ್ಟು ಎದೆ ಮೇಲೆ ಹಂಗೆ ಹಿಡಿದ್ಬಿಡ್ತಾನೆ. ಏನೋ ಮನೋಜ, ನನ್ನ ನನ್ಗೆ ಯಾಕೋ ಯಾಕೋ ಆವಾಜ್ ಆಗ್ತಿದೆಯಾ ಅಂತ ಕೇಳ್ತಾನೆ. ನಿನ್ನಿಂದ ನನ್ನ ಬಿಸ್ನೆಸ್ ಎಲ್ಲ ಹಾಳಾಯಿತು, ನನ್ನ ಅಂಗಡಿ ಮಾನ ಮರ್ಯಾದೆ ಹೋಯ್ತು, ಹಾಂ ಆ ಎಸಿನ ಯಾಕೋ ವಾಪಸ್ ಕಳಿಸಿದೆ ನೀನು, ಅವ್ರು ನನಗೆ ವಾಪಸ್ ರಿಟರ್ನ್ ತಂದು ಕೊಟ್ಟರು ಅಂದಾಗ ಅದು ನಮ್ಗೆ ಯಾಕೋ ಬೇಕು, ನಮಗೆ ಬೇಡವಾಗಿತ್ತು ಕಳಿಸಿದ್ವಿ ಅಂದ್ಬಿಟ್ಟು ಈಗ ಅಣ್ಣ ತಮ್ಮನ ಮಧ್ಯೆ ಜಗಳ ಆಗ್ತಾ ಇರ್ತದೆ, ಜಗಳ ಶುರುವಾಗುತ್ತೆ.
ರಂಗನಾಥ್ ಒಂದು ಸ- ನಿಲ್ರೋ ಅಂತ, ಸಾಕು ನಿಲ್ಲಿಸ್ರೋ ಅಂತ ಹೇಳ್ತಾರೆ. ಶಾಂತಿ ಕೂಡ ನನ್ನ ಮಗ ಬೆಳೆಯೋದನ್ನ ಇವನಿಗೆ ಇಷ್ಟನೇ ಆಗೋದಿಲ್ಲ, ನನ್ನ ಮಗ ಬೆಳೆಯೋದನ್ನ ಹೀಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ ಸೂರ್ಯನಿಗೆ ಬೈತಾರೆ. ಎಲ್ಲರೂ ಏನು ಮಾಡ್ತಾರೆ, ಸೂರ್ಯನಿಗೆ ಆ, ಶಾಂತಿ ಮತ್ತೆ ಮನೋಜ ಸೂರ್ಯನಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರೋಹಿಣಿ ಕೂಡ ತುಂಬ ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಆ, ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಸಿಗೋಣ. Thank you so much. ಮತ್ತು ನಿಮಗೆ ಯಾವ ಸೀರಿಯಲ್ ಸ್ಟೋರಿ ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ಆ ಸ್ಟೋರಿ ಕೂಡ ಅಪ್ಲೋಡ್ ಮಾಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.